ಟಾಕ್ಸಿಕ್ ಬಿಟ್ರೆ ಆ ಮಟ್ಟಿಗೆ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ನಿರೀಕ್ಷೆ ಹುಟ್ಟಾಕಿರುವ ಮತ್ತೊಂದು ಸಿನಿಮಾ Kantara ಚಾಪ್ಟರ್ 1. Rishab Shetty ಚಿತ್ರವನ್ನು ನಿರ್ದೇಶಿಸಿ ನಟಿಸ್ತಾ ಇದ್ದಾರೆ. ಮುಂದಿನ ತಿಂಗಳು ಸಿನಿಮಾ ಚಿತ್ರೀಕರಣಕ್ಕೆ ಸಿದ್ಧತೆ ನಡೀತಾ ಇದೆ. ತಮ್ಮ ಹುಟ್ಟೂರಲ್ಲಿ ಚಿತ್ರಕ್ಕಾಗಿ ಭಾರಿ ಸೆಟ್ ನಿರ್ಮಿಸುವ ಕೆಲಸಗಳು ಕೂಡ ನಡೀತಾ ಇದೆ. ಈಗಾಗಲೇ Kantara prequel post theatrical OTT rights ಕೂಡ ಮಾರಾಟವಾಗಿದೆ. ಅಂದಾಜು 150 ಕೋಟಿ ರೂಪಾಯಿಗೆ ಡೀಲ್ ನಡೆದಿರುವ ಗುಸುಗುಸು ಕೇಳಿ ಬರ್ತಾ ಇದೆ. ಇನ್ನು ಹೊಂಬಾಳೆ ಫಿಲಂ ಸಂಸ್ಥೆ ಬಹು ಕೋಟಿ ವೆಚ್ಚದಲ್ಲಿ ಸಿನಿಮಾ ನಿರ್ಮಾಣ ಮಾಡ್ತಾ ಇದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಏಕಕಾಲಕ್ಕೆ ಈ ಬಾರಿ ಸಿನಿಮಾ ತೆರೆಗೆ ಬರಲಿದೆ. ತುಳು ಹಾಗೂ ಇಂಗ್ಲಿಷ್ ಭಾಷೆಗಳಿಗೂ ಸಿನಿಮಾ ಡಬ್ ಆಗಲಿದೆ. ಈಗಾಗಲೇ Rishab Shetty ಕತೆ, ಚಿತ್ರಕತೆ ಸಿದ್ಧಪಡಿಸಿ ಚಿತ್ರೀಕರಣ ಆರಂಭಿಸಲು ಕಾಯ್ತಾ ಇದ್ದಾರೆ. Kantara ಪ್ರೀಕ್ವೆಲ್ನಲ್ಲಿ ರುಕ್ಮಿಣಿ ವಸಂತ್ ನಾಯಕಿಯಾಗಿ ನಟಿಸುವ ಸಾಧ್ಯತೆ ಇದೆ. ಆಲಿಯಾ ಭಟ್, ಸಾಯಿ ಪಲ್ಲವಿ ಜೊತೆಗೂ ಚಿತ್ರತಂಡ ಮಾತುಕತೆ ನಡೆಸುವ ಲೆಕ್ಕಾಚಾರದಲ್ಲಿದೆ. ಅಂದಾಜು 20 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣವಾಗಿದ್ದ Kantara ಸಿನಿಮಾ 350 ಕೋಟಿ ರೂಪಾಯಿಗೂ ಅಧಿಕ ಗ್ರಾಸ್ ಕಲೆಕ್ಷನ್ ಮಾಡಿತ್ತು. ದೇಶ ವಿದೇಶಗಳಲ್ಲಿ ಸಿನಿಮಾ ಸಖತ್ ಸದ್ದು ಮಾಡಿತ್ತು. Rishab Shetty ನಿರ್ದೇಶನ, ನಟನೆ ಕಂಡು ಪರಭಾಷಾ ಪ್ರೇಕ್ಷಕರು ಹುಬ್ಬೇರಿಸಿದ್ರು. ಇನ್ನು KGF chapter 2 ರೀತಿಯಲ್ಲೇ Kantara ಚಾಪ್ಟರ್ 1 ಬಗ್ಗೆ ಭಾರಿ ಕುತೂಹಲ ಇದೆ. ಪರಭಾಷಿಕರು ಕೂಡ first day first show cinema ನೋಡಬೇಕು ಅಂತ ತುದಿಗಾಲಲ್ಲಿ ನಿಲ್ಲುವಂತಾಗಿದೆ. ಅದೇ ಕಾರಣಕ್ಕೆ ರಿಷಬ್ ಬಹಳ ಎಚ್ಚರಿಕೆಯಿಂದ ಸಿನಿಮಾ ಕಟ್ಟಿಕೊಡುವ ಸಾಹಸ ಮಾಡ್ತಿದ್ದಾರೆ. ಮುಹೂರ್ತದ ಸಂಭ್ರಮದಲ್ಲೇ ಸಣ್ಣ ಟೀಸರ್ ಬಿಟ್ಟು Rishab Shetty ಗೆದ್ದಿದ್ರು. ಫಸ್ಟ್ ಲುಕ್ನಲ್ಲಿ ಅವರ ಲುಕ್, ಗೆಟಪ್ ನೋಡಿ ಸಿನಿ ರಸಿಕರು ಫಿದಾ ಆಗಿದ್ರು. Kantara ಸಿನಿಮಾ ಬಂದು ಒಂದು ವರ್ಷ ಕಳೆದರೂ ಪ್ರೀಕ್ವೆಲ್ ಶೂಟಿಂಗ್ ಶುರುವಾಗಿಲ್ಲ. ಹಾಗಾಗಿ ಸಿನಿಮಾ ರಿಲೀಸ್ ಯಾವಾಗ ಎನ್ನುವ ಗೊಂದಲ ಅಭಿಮಾನಿಗಳಲ್ಲಿ ಕಾಡ್ತಾ ಇದೆ. ಈ ವರ್ಷ ಸಿನಿಮಾ ತೆರೆಗೆ ಬರೋದು ಕಷ್ಟ ಎನ್ನುವಂತಾಗಿದೆ. ಮುಂದಿನ ವರ್ಷ ಅಂದ್ರೆ ಸಂಕ್ರಾಂತಿ ಸಂಭ್ರಮದಲ್ಲಿ Kantara ಚಾಪ್ಟರ್ 1 ತೆರೆಗೆ ಬರುತ್ತದೆ ಎನ್ನುವ ಚರ್ಚೆ ಕೂಡ ಶುರುವಾಗಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಂತೂ ಇದೇ ಹಾಟ್ ಟಾಪಿಕ್ ಆಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಸುಗ್ಗಿ ಹಬ್ಬಕ್ಕೆ ಯಾವುದೇ ದೊಡ್ಡ ಕನ್ನಡ ಸಿನಿಮಾಗಳು ಬಿಡುಗಡೆ ಆಗ್ತಾ ಇಲ್ಲ. ಆದರೆ ಮುಂದಿನ ವರ್ಷ Kantara 1 ಸಿನಿಮಾ ಬರುತ್ತದೆ ಎನ್ನುವ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಅಂತೂ ಇಂತೂ ಸಂಕ್ರಾಂತಿ ಹಬ್ಬಕ್ಕೆ Kannada Cinema ಬರುತ್ತಾ ಅನ್ನೋ ಪ್ರಶ್ನೆ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು Kantara ಚಿತ್ರದಲ್ಲಿ Panjurli ಹಾಗೂ guliga ದೈವಗಳ ವಿಚಾರವನ್ನ Rishab Shetty ಹೇಳಿದ್ರು. ಪ್ರೀಕ್ವೆಲ್ನಲ್ಲಿ ಅದನ್ನ ಮತ್ತಷ್ಟು ಆಳವಾಗಿ ತೆರೆಗೆ ತರ್ತಾರಾ ಎನ್ನುವ ಊಹಾಪೋಹ ಕೂಡ ಇದೆ. ಆ ದೈವಗಳ ಹುಟ್ಟು, ಆಚರಣೆಗಳು, ನಡೆದು ಬಂದ ಕಥೆಯನ್ನ ಚಿತ್ರದಲ್ಲಿ ಹೇಳುತ್ತಾರಾ? ಕಾಡುಬೆಟ್ಟು ಶಿವಣ್ಣ ತಂದೆಯ ಕತೆ ಚಿತ್ರದಲ್ಲಿ ಇರುತ್ತಾ? ಹೀಗೆ ಕಥೆಯ ಬಗ್ಗೆ ಸಾಕಷ್ಟು ಊಹಾಪೋಹಗಳಿವೆ. ಸಿನಿಮಾ ಅಂತೂ ಭಾರಿ ನಿರೀಕ್ಷೆ ಮೂಡಿಸಿರೋದಂತೂ ಸುಳ್ಳಲ್ಲ.